ಅದು ಒಂದು ಹಳ್ಳಿ. ಆ ಊರಿನ ಹೆಸರು ತಿಮ್ಮಾಪುರ. ಅಲ್ಲಿ ಆನಂದ ಎನ್ನುವ ಬಟ್ಟೆ ವ್ಯಾಪಾರಿ ಇದ್ದ. ಅವನೊಬ್ಬ ಅನಾಥನಾದ ಕಾರಣ ಚಿಕ್ಕ ವಯಸ್ಸಿನಿಂದ ಕಷ್ಟಪಟ್ಟು ಬೆಳೆದ. ಅವನಿಗೆ ಮೂವತ್ತು ವರ್ಷವಾಗಿ ಮದುವೆಯಾಗದ ಕಾರಣ ಅವನು ಎಲ್ಲಿ ಹೋದ್ರೂ ಅವನನ್ನು ತಮಾಷೆ ಮಾಡ್ತಾ ಇದ್ರು. ಒಂದು ದಿನ ಬಟ್ಟೆ ವ್ಯಾಪಾರಕ್ಕೆ ಹೋದ ಆನಂದನ ಜೊತೆ, ಏನಪ್ಪಾ ಆನಂದ, ಈ ವರ್ಷ ಆದ್ರೂ ನಮಗೆ ಊಟ ಹಾಕ್ತೀಯಾ? ಆನಂದ ಸ್ವಲ್ಪ ತಡವಡಿಸಿಕೊಂಡು, ಆ ಆ ಹೌದು ಆಗ್ತೀನಿ ರೀ. ಮೊನ್ನೆ ಕೂಡ ಒಂದು ಹುಡುಗಿನ ನೋಡ್ಕೊಂಡೇ ಬಂದೆ. ನಿಮಗೆ ಯಾವ ಬಟ್ಟೆ ಬೇಕು ನೋಡ್ಕೊಂಡು ಬೇಗ ತಗೊಳ್ಳಿ. ಕಳೆದ ವರ್ಷ ಕೂಡ ನೀನು ಇದೇ ಮಾತನ್ನು ಹೇಳಿದೆ. ಹೀಗೆ ಮಾತನಾಡಿ ಸ್ವಲ್ಪ ಸಮಯದ ಬಳಿಕ ಆನಂದ ಅಲ್ಲಿಂದ ಬೇಜಾರ್ ಮಾಡ್ಕೊಂಡು ಹೊರಟೋದ. ಕಾಡಿನ ರಸ್ತೆ ಮಾರ್ಗವಾಗಿ ಬರ್ತಾ ಇರುವಾಗ ಬೇಜಾರ್ ಮಾಡ್ಕೊಂಡು, ಅಪ್ಪ ದೇವ್ರೇ, ಇದು ನಿನ್ಗೆ ನ್ಯಾಯನಾ? ಹಾಗೆ ಬೇಜಾರ್ ಮಾಡ್ಕೊಂಡಿದ್ದಾಗ ವನದೇವ ಪ್ರತ್ಯಕ್ಷರಾದ್ರು. ದೇವ್ರೇ, ನನ್ನ ಬಗ್ಗೆ ಇವಾಗಾದ್ರೂ ಯೋಚನೆ ಮಾಡಿದ್ರಾ? ನೋಡು ಆನಂದ, ನಾನು ನಿನ್ನ ಮದುವೆ ವಿಚಾರವನ್ನು ಇನ್ನೂ ಆಲೋಚನೆ ಮಾಡಿಲ್ಲ ಅಂತ ತಿಳ್ಕೊಂಡ? ಹೌದು ಅಲ್ವಾ ದೇವ್ರೇ, ಇಲ್ಲದಿದ್ರೆ ನನ್ನ ಮದುವೆನ ನೀವು ಇಷ್ಟೊಂದು ತಡವಾಗಿ ಮಾಡ್ತೀರಾ? ಅದನ್ನು ಕೇಳಿದ ವನದೇವ, ಅಂದರೆ ಈ ಪ್ರಪಂಚದಲ್ಲಿ ನೀನು ಆನಂದವಾಗಿ ಬದುಕುವಂತಹ ಜೀವನ ಇದೆ ಅಂತ ಇಷ್ಟು ದಿನ ನಿನಗೆ ಮದುವೆಯಾಗಿಲ್ಲ. ಆದರೆ ಇಂದಿನಿಂದ ನಿನ್ನ ರಾಶಿಯೊಳಗೆ ಶನಿ ಬರ್ತಿದ್ದಾನೆ, ಇನ್ನು ಮುಂದೆ ನಿನಗೆ ಮದುವೆಯಾಗುತ್ತೆ. ಹಾಗೆ ಹೇಳಿದ ತಕ್ಷಣ ಮದುವೆ ಆಗಿಲ್ಲ ಅಂತ ಚಿಂತೆ ಮಾಡ್ಕೊಂಡಿದ್ದ ಆನಂದ ಗೊಂದಲದಿಂದ, ಹಾಗಾದ್ರೆ ನನಗೆ ಮದುವೆ ಯಾವಾಗಾಗುತ್ತೆ? ಇಲ್ಲಿ ನೋಡು ಆನಂದ, ನಾನು ಏನ್ ಹೇಳಿದ್ರೂ ಅದನ್ನ ಕೇಳುವ ಪರಿಸ್ಥಿತಿಯಲ್ಲಿ ನೀನಿಲ್ಲ ಅಂತ ನನಗೆ ಗೊತ್ತು. ಅದು ನಿನ್ನ ತಪ್ಪಲ್ಲ, ನಿನ್ನ ವಯಸ್ಸು. ನಾನು ಹೇಳುವ ಮಾತಿನ ಅರ್ಥ ಇವಾಗ ನಿನಗೆ ಅರ್ಥವಾಗುವುದಿಲ್ಲ. ಇವಾಗ ಅದೆಲ್ಲ ನನಗೆ ಗೊತ್ತಾಗ್ಬೇಕಾಗಿಲ್ಲ. ನನಗೆ ಬರುವ ಹೆಂಡತಿ ಎಲ್ಲಿದ್ದಾಳೆ ಅಂತ ಹೇಳಿ ಸಾಕು. ಇದರಿಂದ ನಿನ್ನನ್ನು ಕಾಪಾಡಬೇಕಾದ್ರೆ ಮೊದಲು ನಾನು ಕೇಳುವ ಪ್ರಶ್ನೆಗೆ ಉತ್ತರ ಹೇಳು. ಸರಿ ಹೇಳಿ. ನಿನಗೆ ತುಂಬಾ ತಿನ್ನುವ ಸುಂದರವಾಗಿರುವ ಹುಡುಗಿ ಬೇಕಾ, ಸುಂದರವಿಲ್ಲದೆ ಪೊಗರಿನಿಂದ ಇರುವ ಹುಡುಗಿ ಬೇಕಾ? ಚೆನ್ನಾಗಿ ಆಲೋಚನೆ ಮಾಡಿ ಉತ್ತರವನ್ನು ಹೇಳು. ಆನಂದ ಸ್ವಲ್ಪ ಕೂಡ ಯೋಚನೆ ಮಾಡದೆ, ನನಗೆ ಸುಂದರವಾಗಿರುವ ಹೆಂಡತಿನೇ ಬೇಕು ಹಾಗೆ ಅಂತ ಹೇಳಿದ. ನಿನಗೆ ಉತ್ತರ ದಿಕ್ಕಿನಲ್ಲಿರುವ ಊರಿಗೆ ಬೆಳಿಗ್ಗಿನ ಜಾವವೇ ಹೋಗು, ಅಲ್ಲಿ ನೀನು ಮದುವೆಯಾಗುವ ಹುಡುಗಿ ನಿನಗೆ ಸಿಗ್ತಾಳೆ ಹಾಗೆ ಹೇಳಿದ್ರು. ಒಮ್ಮೆ ನಿಟ್ಟುಸಿರು ಬಿಟ್ಟು, ಇನ್ಮುಂದೆ ನಿನ್ನನ್ನು ಯಾರೂ ಕಾಪಾಡಲು ಸಾಧ್ಯವಿಲ್ಲ ಅಂತ ಮಾಯವಾದ್ರು. ವನದೇವರ ಮಾತನ್ನು ಕೇಳಿದ ಆನಂದನಿಗೆ ತುಂಬಾನೇ ಸಂತೋಷದಿಂದ ತನ್ನ ಮನೆಗೆ ಹೊರಟೋದ. ಆನಂದ ಬೆಳಿಗ್ಗೆನೇ ಎದ್ದು ಅವನಿಗೆ ಉತ್ತರ ದಿಕ್ಕಿನಲ್ಲಿರುವ ಊರಿನ ಕಡೆ ಹೊರಟ. ಆ ಊರಲ್ಲಿರುವ ನಾರಾಯಣ ಅವರ ಮನೆಗೆ ಕರ್ಕೊಂಡೋಗಿ, ಈ ಹುಡುಗಿಯ ಹೆಸರು ಊರ್ವಶಿ, ಇವಳನ್ನು ಮದುವೆಯಾಗು. ಹಾಗೆ ಹೇಳಿದ ತಕ್ಷಣ ಆನಂದ ಸಂತೋಷ ಪಟ್ಕೊಂಡು ಆ ಹುಡುಗಿಯನ್ನು ಮದುವೆಯಾಗಿ ಮನೆಗೆ ಕರ್ಕೊಂಬಂದ. ಮರುದಿನ ಎಂದಿನಂತೆ ತನ್ನ ವ್ಯಾಪಾರಕ್ಕೆ ಹೊರಟು ಹೋಗಿ ಆನಂತರ ವ್ಯಾಪಾರವನ್ನು ಮುಗಿಸಿ ಸಂತೋಷದಿಂದ ಮನೆಗೆ ಬಂದ. ಅವನು ಬಂದ ತಕ್ಷಣ, ಏನ್ರಿ, ನನಗೆ ತುಂಬಾ ಹಸಿವಾಗ್ತಿದೆ, ತಿನ್ಲಿಕ್ಕೆ ಏನಾದ್ರೂ ತಗೊಬನ್ನಿ ಹಾಗೆ ಹೇಳಿದಾಗ ಮನೆಯಲ್ಲಿ ಇರುವ ಆಹಾರ ಪದಾರ್ಥಗಳನ್ನು ಯೋಚನೆ ಮಾಡಿ ಅವನು, ಮನೆಯಲ್ಲಿ ತಿನ್ಲಿಕ್ಕೆ ತುಂಬಾ ವಸ್ತುಗಳಿದೆ ಹಾಗೆ ಗಂಭೀರವಾಗಿ ಹೇಳಿದ ಆನಂದ. ಮನೆಯಲ್ಲಿ ಏನೂ ಇಲ್ಲ ರೀ. ಅವಳ ಮಾತು ಕೇಳಿ ಆಶ್ಚರ್ಯಪಟ್ಟ ಆನಂದ, ಮನೆಯಲ್ಲಿ ಇದ್ದಿದ್ದೆಲ್ಲ ಏನಾಯ್ತು? ಹಾಗೆ ಹೇಳಿ ಅಲ್ಲಿ ಬಂದು ನೋಡಿದಾಗ ಎಲ್ಲವೂ ಖಾಲಿಯಾಗಿತ್ತು. ನಾನು ಬೆಳಿಗ್ಗೆ ತಿನ್ಲಿಕ್ಕೇನೆ ಮನೆಯಲ್ಲಿದ್ದ ವಸ್ತುಗಳೆಲ್ಲ ಖಾಲಿಯಾಯಿತು, ನನಗೆ ಇನ್ನೂ ಹಸಿವಾಗ್ತಿದೆ ಹಾಗೆ ಹೇಳಿದ ತಕ್ಷಣ ಆನಂದನಿಗೆ ವನದೇವರ ಮಾತು ನೆನಪಾಯಿತು. ಆವಾಗ್ಲೂ ಆನಂದ ಅದನ್ನು ನಂಬದೆ ಊರ್ವಶಿ ಜೊತೆ, ಸರಿ, ನೀನೇನು ಚಿಂತೆ ಮಾಡ್ಬೇಡ, ನಾನೋಗಿ ಊಟ ಮಾಡ್ಲಿಕ್ಕೆ ಏನಾದ್ರೂ ತರ್ತೀನಿ ಹಾಗೆ ಹೇಳಿ ಹೊರಟೋದ. ಆನಂದ ವಸ್ತುಗಳನ್ನು ತರಲು ಅಂಗಡಿಗೆ ಹೋದ. ಬಾಪಾ ಆನಂದ, ಚೆನ್ನಾಗಿದ್ದೀಯಾ? ಹೌದಕ್ಕ, ಚೆನ್ನಾಗಿದ್ದೀನಿ, ನೀವು ಚೆನ್ನಾಗಿದ್ದೀರಾ? ನಿನ್ನ ಹೆಂಡತಿ ಊರ್ವಶಿ ಏನಾದ್ರೂ ಸ್ಪೆಷಲ್ ಆಗಿ ತಿನ್ಬೇಕು ಅಂತ ಹೇಳಿದ್ಲಾ? ಅದನ್ನು ತಗೊಂಡೋಗಲು ಇಲ್ಲಿಗೆ ಬಂದಿದೀಯಾ? ಅದೇನೂ ಇಲ್ಲಕ್ಕ, ಮನೆಯಲ್ಲಿ ವಸ್ತುಗಳೆಲ್ಲ ಖಾಲಿಯಾಗಿದೆ. ಹೌದಾ? ಅದೇನಪ್ಪ, ನೀನು ಒಂದು ತಿಂಗಳಿಗೆ ಬೇಕಾದ ವಸ್ತುಗಳನ್ನೆಲ್ಲ ತಗೊಂಡೋಗಿದೀಯ ತಾನೇ? ಆನಂದ ಸ್ವಲ್ಪ ಸಂಶಯಪಟ್ಟು, ಮದ್ವೆ ಸಮಯದಲ್ಲಿ ಸ್ವಲ್ಪ ವಸ್ತುಗಳು ಆಚೆ ಈಚೆ ಖರ್ಚಾಗುತ್ತೆ ಅಕ್ಕ. ಸರಿ, ಏನ್ ಬೇಕೋ ತಗೊಂಡೋಗು. ಅಕ್ಕ, ಇಪ್ಪತ್ತು ಕೆಜಿ ಅಕ್ಕಿ, ಆಮೇಲೆ ಒಂದು ವಾರಕ್ಕೆ ಬೇಕಾದ ತರಕಾರಿಗಳು ಕೊಡಿ. ಹಾಗೆ ಹೇಳಿ ಅದನ್ನು ತಗೊಬಂದ ಆನಂದ. ಆನಂದ ಬಟ್ಟೆ ವ್ಯಾಪಾರಕ್ಕೆ ಅಂತ ಬೆಳಿಗ್ಗೆನೆ ಹೊರಟೋದ ನಂತರ ಊರ್ವಶಿ ಬೆಳಿಗ್ಗೆಯಿಂದ ಕೂತು ಅವನು ಬರುವಷ್ಟರಲ್ಲಿ ಎಲ್ಲ ವಸ್ತುಗಳನ್ನು ಖಾಲಿ ಮಾಡಿದ್ಲು. ಹೀಗೆ ಆನಂದ ಪ್ರತಿ ಸಲ ತರುವುದು, ಊರ್ವಶಿ ಪ್ರತಿದಿನ ತಿನ್ನುವುದು ಅಭ್ಯಾಸವಾಗಿತ್ತು. ಹೀಗೆ ಸ್ವಲ್ಪ ದಿನದಲ್ಲಿ ಆನಂದ ಕೂಡಿಟ್ಟ ಹಣವೆಲ್ಲ ಖರ್ಚಾಯಿತು. ಅವನು ಚಿಂತೆ ಮಾಡುತ್ತಾ, ನೋಡು ಊರ್ವಶಿ, ನೀನು ತಿನ್ನುವುದನ್ನು ಸ್ವಲ್ಪ ಕಡಿಮೆ ಮಾಡು. ಹಾಗೆ ಹೇಳಿದ ತಕ್ಷಣ ಊರ್ವಶಿ ಬಿಕ್ಕಿ ಬಿಕ್ಕಿ ಅಳಲು ಆರಂಭಿಸಿದ್ಲು. ಆನಂತರ, ನಾನ್ ತಿನ್ನುವುದರ ಮೇಲೆ ನಿಮ್ಮ ಕಣ್ಣು ಬಿತ್ತಾ? ಹಾಗೆ ಹೇಳಿ ಜೋರಾಗಿ ಅಳಲು ಆರಂಭಿಸಿದ್ಲು. ಅವಳ ಶಬ್ದ ಕೇಳಿ ಅಕ್ಕಪಕ್ಕ ಮನೆಯವರು ಕೂಡ ಬಂದ್ರು. ಇಲ್ ನೋಡಪ್ಪ ಆನಂದ, ಮದ್ವೆ ಮಾಡ್ಕೊಂಬಂದು ಆ ಹುಡ್ಗಿಗೆ ಯಾಕೆ ಕಷ್ಟ ಕೊಡ್ತಿದ್ದೀಯಾ? ಆನಂದ ಆಶ್ಚರ್ಯಪಟ್ಟು, ಅಮ್ಮ, ನಾನೇನು ಒಡ್ದಿಲ್ಲ. ಒಡಿಯದಿದ್ರೆ ಯಾರಾದ್ರೂ ಹೀಗೆ ಅಳ್ತಾರಾ? ನೀನು ಒಡ್ದಿರ್ತೀಯ.
ಆನಂದ ಅವರಿಗೆ ವಿಷಯವನ್ನು ಹೇಳ್ತಾ ಇದ್ದಾಗ, ನಾನು ತುಂಬಾ ತಿಂತಿದ್ದೀನಿ ಅಂತ ಅವರ ಕಣ್ಣು ನನ್ನ ಊಟದ ಮೇಲೆ ಬಿತ್ತು. ಮತ್ತೊಮ್ಮೆ ಬಿಕ್ಕಿ ಬಿಕ್ಕಿ ಅಳ್ತಾ ಇದ್ದಾಗ ಆನಂದನಿಗೆ ಮನೆಯೊಳಗೆ ಇರೋದ್ ಬೇಡ ಅಂತ ಹೇಳಿ ಅವನು ಹೊರಗೆ ಹೋಗುವಾಗ, ಇಲ್ ನೋಡಪ್ಪ ಆನಂದ, ಊರ್ವಶಿ ಹೀಗೆ ಬಿಕ್ಕಿ ಬಿಕ್ಕಿ ಅಳ್ತಾ ಇರುವಾಗ ಏನು ತಿಳಿಯದ ಹಾಗೆ ಮನೆಯಿಂದ ಹೊರಗೆ ಹೋಗ್ತಿದೀಯಾ, ಏನ್ ಗಂಡ ನೀನು? ಹಾಗೆ ಹೇಳಿದಾಗ ಆನಂದನಿಗೆ ಏನ್ ಮಾಡ್ಬೇಕು ಅಂತ ಗೊತ್ತಾಗದೆ ಊರ್ವಶಿಯನ್ನು ಸಮಾಧಾನ ಪಡಿಸಲು ಅವಳ ಬಳಿ ಹೋದ. ಹೀಗೆ ಆನಂದ ಬಂದ ಜನರ ಮುಂದೆ ಹೆಂಡತಿಯ ಬಳಿ ಕ್ಷಮೆಯನ್ನು ಕೇಳಿದ. ಹೀಗೆ ದಿನಗಳು ಕಳೆದಂತೆ ಊರ್ವಶಿ ತಿನ್ನುವುದನ್ನು ನೋಡಿ ಅವನಿಗೆ ಹುಚ್ಚು ಹಿಡಿದಂತಾಯಿತು. ಅವನ ನೆಮ್ಮದಿಯೆಲ್ಲ ಹಾಳಾಯಿತು. ಹೀಗೆ ಊರ್ವಶಿಯ ಹಿಂಸೆಯನ್ನು ತಡೆಯಲಾಗದೆ ಕುಡಿಯಲು ಆರಂಭಿಸಿ ಕೆಳಗೆ ಬಿದ್ದಿರುವ ಆನಂದನ ಬಳಿ, ಆನಂದ, ಆನಂದ ಆ ಶಬ್ದವನ್ನು ಕೇಳಿ ಆನಂದ ಮತ್ತಿನಿಂದ ಮೇಲೆ ಎದ್ದು, ದೇವರೇ, ನೀನ್ ಹೇಳಿದ್ದು ನಿಜಾನೇ. ನಾನು ಯಾವಾಗ ಮದುವೆಯಾದೆ ಅಂದಿನಿಂದ ನನಗೆ ಶನಿ ಹಿಡಿಯಿತು. ಅಂದಿನಿಂದ ನಾನು ನನ್ನ ನೆಮ್ಮದಿಯನ್ನು ಕಳ್ಕೊಂಡೆ. ಆಗ ವನದೇವರು ನಗುತ್ತಾ, ನಾನು ನಿನಗೆ ಮೊದಲೇ ಎಚ್ಚರಿಕೆಯನ್ನು ಕೊಟ್ಟೆ, ಆದರೆ ನೀನು ಅದನ್ನು ಕೇಳಲಿಲ್ಲ ಆನಂದ. ನನ್ನನ್ನು ಕ್ಷಮಿಸಿ ದೇವರೇ, ಇನ್ಮುಂದೆ ಈ ರೀತಿ ತಪ್ಪು ಮಾಡೋದಿಲ್ಲ. ನನ್ನ ಹೆಂಡತಿ ಅತಿಯಾಗಿ ತಿನ್ನುವುದರಿಂದ ನಾನು ತುಂಬಾನೇ ಕಷ್ಟಪಡ್ತಿದ್ದೀನಿ, ನನಗೆ ಸಹಾಯ ಮಾಡಿ. ಹಾಗೆ ಜೋರಾಗಿ ಕಿರುಚಿದ ಆನಂದ. ನೋಡು ಆನಂದ, ನಿನಗೆ ಈ ವಿಚಾರದಲ್ಲಿ ನನ್ನಿಂದ ಯಾವ ಸಹಾಯ ಮಾಡಲು ಸಾಧ್ಯವಿಲ್ಲ. ನಾನು ಮಾತ್ರ ಅಲ್ಲ, ಹೆಂಡತಿಯ ವಿಚಾರದಲ್ಲೂ ಯಾರಿಗೂ ಯಾರೂ ಸಹಾಯ ಮಾಡಲು ಸಾಧ್ಯವಿಲ್ಲ. ಇದೆಲ್ಲ ಗಂಡಸರು ಮಾಡಿರುವ ಪಾಪ. ನನ್ನ ಹೆಂಡತಿ ನನಗೊಂದು ಸಂದೇಶವನ್ನು ಹೇಳಿದ್ದಾಳೆ. ಇನ್ನು ಒಂದು ಗಂಟೆ ಸಮಯದಲ್ಲಿ ನಾನು ಹಿಂತಿರುಗಿ ಹೋಗಬೇಕು. ಹಾಗೆ ನಾನು ಹೋಗದಿದ್ರೆ ನನ್ನನ್ನು ಮನೆಯಿಂದ ಹೊರಗೆ ಕಳಿಸಿ ಹಿಂಸೆಗೆ ಗುರಿಪಡಿಸುತ್ತಾಳೆ. ಹೆಂಡತಿಯ ವಿಚಾರದಲ್ಲಿ ನಮ್ಮಂತವರ ಜೀವನ ಸರಿಯಾಗದೇ ಇರುವಾಗ ಸಾಧಾರಣ ಮನುಷ್ಯರ ಜೀವನ ಹೇಗೆ ಸಾಧ್ಯ? ಹಾಗೆ ಹೇಳಿ ಅಲ್ಲಿಂದ ಮಾಯವಾದ್ರು. ವನದೇವರು ಹೇಳಿದ ಮಾತು ಕೇಳಿ ಆನಂದನಿಗೆ ಏನು ಮಾಡಲು ಸಾಧ್ಯವಾಗದೆ ಹಿಂತಿರುಗಿ ಅವನು ಮನೆಗೆ ಬಂದ. ನೋಡು ಊರ್ವಶಿ, ನನಗೆ ನೀನಂದ್ರೆ ತುಂಬಾ ಇಷ್ಟ. ನೀನು ತಿನ್ನುವಂತಹ ಊಟಕ್ಕೆ ನಾನಿರುವ ಪರಿಸ್ಥಿತಿಯಲ್ಲಿ ನಿನಗೆ ತಂದಾಕಲು ನನಗೆ ಸಾಧ್ಯವಿಲ್ಲ. ಅದ್ರಿಂದ ನೀನು ಸ್ವಲ್ಪ ಪ್ರಮಾಣದಲ್ಲಿ ತಿನ್ನಬೇಕು. ನಮಗೆ ಆದಾಯ ಕೂಡ ಇಲ್ವಲ್ಲ, ಇದರಿಂದ ನಿನ್ನ ಆರೋಗ್ಯ ಕೆಟ್ಟೋಗಲು ಕಾರಣವಾಗುತ್ತೆ. ಊರ್ವಶಿ ಏನು ಮಾತನಾಡದೆ ಅಡುಗೆ ಮನೆಯೊಳಗೆ ಹೋಗಿ ತನ್ನ ಗಂಡನಿಗೋಸ್ಕರ ಮಾಡಿಟ್ಟ ಊಟವನ್ನು ತಗೊಬಂದು ಕೊಟ್ಟು, ತಗೊಳ್ಳಿ ಹಾಗೆ ಹೇಳಿ ಕೈಗೆ ಕೊಟ್ಟು, ನನಗೆ ಚಿಕ್ಕ ವಯಸ್ಸಿನಿಂದ ತಿನ್ಲಿಕ್ಕೆ ಸಿಕ್ಕಿದ್ದೆಲ್ಲ ತಿಂತಾ ಇದ್ದೆ. ನಮ್ಮ ತಂದೆ ತಾಯಿ ಕೂಡ ಏನೂ ಹೇಳದೆ ನನಗೆ ಹಾಗೇನೇ ತಂದಾಕ್ತಿದ್ರು. ನೀವಿವಾಗ ಇಷ್ಟು ಪ್ರೀತಿಯಿಂದ ಹೇಳಿದ್ರಲ್ವಾ, ಇನ್ಮುಂದೆ ನಾನೇ ಸ್ವಲ್ಪ ಸ್ವಲ್ಪವಾಗಿ ತಿನ್ನುವುದನ್ನು ಕಡಿಮೆ ಮಾಡ್ತೀನಿ. ಅವಳ ಮಾತನ್ನು ಕೇಳಿ ಆನಂದ ತುಂಬಾನೇ ಸಂತೋಷಪಟ್ಟ. ಹೀಗೆ ಅಂದಿನಿಂದ ಗಂಡನ ಪ್ರೀತಿ ಮಾತನ್ನು ಕೇಳಿ ಗಂಡ ಹೆಂಡತಿ ಇಬ್ಬರು ಪ್ರೀತಿಯಿಂದ ಜೀವನವನ್ನು ಸಾಗಿಸಿದ್ರು. ಅದನ್ನು ನೋಡಿದಂತಹ ವನದೇವರು, ನಾನು ಕೂಡ ನನ್ನ ಹೆಂಡತಿ ಜೊತೆ ಪ್ರೀತಿಯಿಂದ ಮಾತನಾಡಿಸಿ ನನ್ನ ಜೀವನವನ್ನು ಸರಿಪಡಿಸಿಕೊಳ್ಳುತ್ತೇನೆ ಹಾಗೆ ಅಂತ ಯೋಚನೆ ಮಾಡಿದ್ರು.
ಈ ಬೇಸಿಗೆ ಕಾಲದಲ್ಲಿ ನನ್ನ ಮಾವಿನ ತೋಟದಲ್ಲಿ ಮಾವಿನ ಹಣ್ಣುಗಳು ತುಂಬಾ ಚೆನ್ನಾಗಿ ಬೆಳೆದಿದೆ. ಇನ್ನು ಸ್ವಲ್ಪ ದಿನದಲ್ಲಿ ಈ ಮಾವಿನ ಹಣ್ಣುಗಳನ್ನು ಕುಯ್ದು ಸಂತೆಯಲ್ಲಿ ಮಾರಿದ್ರೆ ತುಂಬಾ ಲಾಭ ಸಿಗುತ್ತೆ. ಅಮ್ಮ ಅಮ್ಮ, ನನಗೆ ಮಾವಿನ ಹಣ್ಣುಗಳು ಬೇಕು, ತೆಗೆದು ಕೊಡ್ತೀರಾ? ನಿನಗೆ ನಾನು ಏನ್ ಹೇಳ್ದೆ? ಹೊರಗಡೆ ಬಂದಾಗ ಅದು ಬೇಕು ಇದು ಬೇಕು ಅಂತ ಕೇಳ್ಬಾರ್ದು ಅಂತ ಹೇಳ್ದೆ ತಾನೇ? ಬಾ, ಮನೆಗೆ ಹೋಗೋಣ, ಮಾವಿನ ಹಣ್ಣು ಇಲ್ಲ ಏನೂ ಇಲ್ಲ. ಅಮ್ಮ, ನನಗೆ ಇವಾಗ ಮಾವಿನ ಹಣ್ಣನ್ನು ಕೊಡ್ಸದಿದ್ರೆ ನಾನ್ ಮನೆಗ್ ಬರೋದಿಲ್ಲ, ಇಲ್ಲೇ ಇರ್ತೀನಿ. ಅಯ್ಯೋ, ಏನೇ ನಿನ್ನ ಆಟ? ಹೊರಗಡೆ ಎಷ್ಟು ಬಿಸಿಲಿದೆ ಅಂತ ಗೊತ್ತಾಗ್ತಾ ಇದೀಯಾ? ನೀನೇನಾದ್ರೂ ಕೇಳಿದ್ರೆ ಕೊಡೋ ತನಕ ಬಿಡಲ್ಲ ಅಲ್ವಾ? ಹಾಗೆ ಹೇಳಿ ಆ ಮಾವಿನ ತೋಟದ ಮಾಲೀಕನಾದ ಗಿರಿ ಹತ್ರ ಹೋದ್ಲು. ಅಯ್ಯ, ನನ್ ಮಗಳು ಮಾವಿನ ಹಣ್ಣು ಬೇಕು ಅಂತ ಕೇಳ್ತಾ ಇದ್ದಾಳೆ, ನನ್ನ ಜೊತೆ ಹಣ ಇಲ್ಲ, ಪಾಪ ಸಣ್ಣ ಹುಡುಗಿ ಆಸೆ ಪಟ್ಟು ಕೇಳ್ತಿದ್ದಾಳೆ, ಕೊಡ್ಬೋದಾ? ಏನು, ನಿಮ್ಮ ಮಗು ಆಸೆ ಪಟ್ಲು ಅಂತ ಹಣ ಕೊಡದೆ ನಾನು ನಿಮಗೆ ಮಾವಿನ ಹಣ್ಣನ್ನು ಕೊಡ್ಬೇಕಾ? ಅದೇನ್ರಿ ಹಾಗೆ ಹೇಳ್ತಾ ಇದ್ದೀರಾ? ಇಷ್ಟು ದೊಡ್ಡ ಮಾವಿನ ತೋಟದಲ್ಲಿ ಒಂದು ಹಣ್ಣನ್ನು ಕೊಟ್ರೆ ಏನಾಗುತ್ತೆ? ಏನಾಗುತ್ತಾ? ಈ ತೋಟ ಏನು ನೀನ್ ತಗೊಂಡಿದ್ದೀಯಾ? ಇಲ್ಲ, ಇಲ್ಲಿರುವ ಮಾವಿನ ಗಿಡಗಳಿಗೆ ನೀನು ಒಂದಿನಾದ್ರೂ ನೀರ್ ಹಾಕಿದೀಯಾ? ಏನೋ ನಿನ್ಗೆ ಕೊಡ್ಲೇಬೇಕು ಅಂತ ಮಾತಾಡ್ತಿದ್ದೀಯಾ? ಮಾವಿನ ಹಣ್ಣು ಇಲ್ಲ ಏನೂ ಇಲ್ಲ, ಇಲ್ಲಿಂದ ಹೊರಟೋಗು. ಅಯ್ಯೋ, ಒಂದು ಮಾವಿನ ಹಣ್ಣನ್ನು ಕೊಟ್ರೆ ನಿಮ್ಮ ತೋಟ ಏನು ಮುಳುಗಿ ಹೋಗುತ್ತಾ? ಜನರೆಲ್ಲರೂ ನಿಮ್ಮನ್ನು ಜಿಪುಣ ಅಂತ ಹೇಳುವುದು ಇವಾಗ ಸರಿ ಅಂತ ನನಗೆ ಅನ್ಸ್ತಾ ಇದೆ. ಹಾಗೆ ಆ ಮಗುವಿನ ತಾಯಿ ಗಿರಿಧರನ್ನು ಬೈತಾ ಇರುವಾಗ ಅಲ್ಲಿಗೆ ಗಿರಿಧರ್ ತಾಯಿ ಕೋಪದಿಂದ ಬಂದು, ಏನೇ ನನ್ ಮಗನ್ನ ಜಿಪುಣ ಅಂತ ಹೇಳ್ತಾ ಇದ್ದೀಯಾ? ಅವನು ಹೇಳಿದ್ರಲ್ಲಿ ಏನೇ ತಪ್ಪಿದೆ? ಅವನು ದಾನ ಧರ್ಮ ಮಾಡೋದಿಕ್ಕೆ ಈ ಮಾವಿನ ತೋಟ ಸುಮ್ನೆ ಸಿಕ್ಕಿದ್ದು ಅನ್ಕೊಂಡಿದ್ದೀಯಾ? ಮೊದ್ಲು ನೀನ್ ಇಲ್ಲಿಂದ ಹೊರಡು, ಮಾವಿನ ಹಣ್ಣು ಬೇಕಂತೆ ಮಾವಿನ ಹಣ್ಣು. ಅಯ್ಯೋ, ಸರಿಯಾಗಿದ್ದೀರಾ ಇಬ್ರು. ಒಂದು ಮಾವಿನ ಹಣ್ಣಿನಿಗೋಸ್ಕರ ಇಷ್ಟು ದೊಡ್ಡ ಮಾತಾ? ನಿಮ್ಮ ಹಣ್ಣು ಬೇಡ ಏನೂ ಬೇಡ. ಹಾಗೆ ಹೇಳಿ ಅಲ್ಲಿಂದ ಹೊರಟೋದ್ಲು. ಅಮ್ಮ, ನನ್ನ ಮಗು ಎದ್ದೇಳ್ತಾ? ಆ ಮಗುಗೆ ತಿನ್ನೋದು ಮಲಗೋದು ಬಿಟ್ರೆ ಬೇರೆ ಕೆಲ್ಸ ಏನಾದ್ರೂ ಇದೆಯಾ? ಚೆನ್ನಾಗಿ ತಿಂದು ಮಲಗಿದಾಳೆ. ಯಾಕಮ್ಮ ಹಾಗೆ ಹೇಳ್ತಾ ಇದ್ದೀರಾ? ಏನೋ ಸಣ್ಣ ಮಗು ಸ್ವಲ್ಪ ಜಾಸ್ತಿ ತಿಂದು ನಿದ್ರೆ ಮಾಡ್ತಿದೆ ಅಷ್ಟೇ ತಾನೇ ಅಮ್ಮ.
ಏನು, ಅದು ಸಣ್ಣ ಮಗುನಾ? ಹತ್ತು ಮಕ್ಕಳು ತಿನ್ನುವ ಊಟವನ್ನು ಒಬ್ಳೇ ತಿಂದಿದ್ದಾಳೆ. ಅಪ್ಪ, ಅಪ್ಪ, ಎಲ್ಲಿದ್ದೀರಾ? ಇಲ್ಲೇ ಇದ್ದೀನಮ್ಮ. ಇಲ್ನೋಡು, ನಾನು ನಿಮ್ಮ ಅಜ್ಜಿ ನಿನ್ ಬಗ್ಗೆನೇ ಮಾತಾಡ್ತಿದ್ದೋ, ಅಷ್ಟರಲ್ಲಿ ನೀನೇ ಬಂದೆ. ಹಬ್ಬ, ನಮ್ಮ ತೋಟದಲ್ಲಿ ಇಷ್ಟೊಂದು ಮಾವಿನ ಹಣ್ಣು ಇದೆ, ಇದೆಲ್ಲ ನಾವು ತಿನ್ನಕ್ಕೇನಾ? ಏನು, ಇಷ್ಟು ಮಾವಿನ ಹಣ್ಣನ್ನು ನಾವೇ ತಿನ್ನದ ಅಂತ ಕೇಳ್ತಾ ಇದ್ದೀಯಾ? ಅದು ಹೊಟ್ಟೆನಾ ಬಾವಿನ? ಅಮ್ಮ, ನಿಮಗೆ ಎಷ್ಟು ಸಲ ಹೇಳಿದೀನಿ ಹಾಗೆ ಹೇಳ್ಬಾರ್ದು ಅಂತ. ಮೊದ್ಲು ನೀವಿಲ್ಲಿಂದ ಹೊರಡಿ. ನೀನು ಬಾಮ್ಮ, ನಾವು ತೋಟ ಸುತ್ತಾಡ್ಕೊಂಡ್ ಬರೋಣ. ಆಯ್ತಪ್ಪ, ಬನ್ನಿ ಹೋಗಿ ನೋಡೋಣ. ಗಿರಿಧರ್ ಮತ್ತು ಚಾಂದಿನಿ ತೋಟವನ್ನು ಸುತ್ತಾಡಲು ಹೋದ್ರು. ಅಪ್ಪ, ನನಗೆ ಒಂದು ಮಾವಿನ ಹಣ್ಣನ್ನು ಕೊಡ್ತೀರಾ? ನನಗೆ ತಿನ್ಬೇಕು ಅನ್ಸುತ್ತೆ. ಇದು ನಮ್ಮ ತೋಟಮ್ಮ, ಹೇಳು ನಿನಗೆ ಎಷ್ಟು ಹಣ್ಣು ಬೇಕು? ಚಾಂದಿನಿ ಅವಳ ಸುತ್ತ ಇರುವ ಮಾವಿನ ಹಣ್ಣನ್ನು ನೋಡಿ, ಅಪ್ಪ ಅಲ್ ನೋಡಿ, ಆ ಮರದ ಮೇಲೆ ಇರುವ ಮಾವಿನ ಹಣ್ಣು ಬೇಕು. ಚಾಂದಿನಿ ಕೇಳಿದ ಹಣ್ಣನ್ನು ಕುಯ್ದು ಚಾಂದಿನಿಗೆ ಕೊಟ್ಟ ಗಿರಿಧರ್. ಚಾಂದಿನಿ ಆ ಹಣ್ಣನ್ನು ತೆಗೆದುಕೊಂಡು ಹೋಗಿ ಪಕ್ಕದಲ್ಲೇ ನಿಂತು ವೇಗವಾಗಿ ತಿಂದು, ಅಪ್ಪ, ಮಾವಿನ ಹಣ್ಣು ಎಷ್ಟು ಸಿಹಿಯಾಗಿದೆ ಅಂತ ಗೊತ್ತಾ? ತುಂಬಾ ಚೆನ್ನಾಗಿದೆ, ನನಗೆ ಇನ್ನೊಂದು ಹಣ್ಣು ಕೊಡ್ತೀರಾ ಅಪ್ಪ? ಹಾಗೆ ಹೇಳಿದಾಗ ಜಿಪುಣನಾದ ಗಿರಿಧರ್, ಇಲ್ಲಿ ನೋಡಮ್ಮ, ಯಾವಾಗ್ಲೋ ಒಂದ್ಸಲ ತಿನ್ಬೋದು, ಹೀಗೆ ಒಂದೇ ಸಲ ಎರಡು ಮೂರು ತಿನ್ಬಾರ್ದು. ಮೊದಲೇ ಇದ್ದು ಬೇಸಿಗೆ ಕಾಲ, ಮಾವಿನ ಹಣ್ಣು ಕೂಡ ತುಂಬಾ ಉಷ್ಣವಮ್ಮ. ಇವತ್ತಿಗೆ ಒಂದು ಹಣ್ಣು ತಿಂದೆ ಅಲ್ವಾ, ಅಷ್ಟು ಸಾಕು. ಅಪ್ಪ, ನನಗೆ ಅದೆಲ್ಲ ಗೊತ್ತಾಗಲ್ಲ, ನನಗೆ ಇನ್ನೊಂದು ಹಣ್ಣು ಬೇಕು, ನನಗೆ ಇನ್ನೊಂದು ಮಾವಿನ ಹಣ್ಣು ಕೊಡಿ ಅಪ್ಪ. ಹಾಗೆ ಚಾಂದಿನಿ ಕೇಳ್ತಾ ಇದ್ಲು. ಚಾಂದಿನಿ, ನಿನಗೆ ಒಂದ್ಸಲ ಹೇಳಿದ್ರೆ ಅರ್ಥ ಆಗಲ್ವಾ? ಹೇಳ್ದೆ ತಾನೇ ಒಂದೇ ಸಲ ಎರಡು ಮೂರು ಹಣ್ಣು ತಿನ್ಬಾರ್ದು ಅಂತ. ನಿನ್ನ ಇನ್ನೊಂದು ಸಲ ಮಾವಿನ ತೋಟಕ್ಕೆ ಕರ್ಕೊಂಡ್ ಬರೋದಿಲ್ಲ ನೋಡು. ಹಾಗೆ ಹೇಳಿ ಗಿರಿಧರ್ ಮಗಳನ್ನು ಹೆದರಿಸಿ ಅಲ್ಲಿಂದ ಕಳಿಸಿದ. ಚಾಂದಿನಿ ಕೂಡ ಅಲ್ಲಿಂದ ಅಳುತ್ತಾ ಹೋದಳು. ಗಿರಿಧರ್ ತೋಟದಲ್ಲೇ ಇದ್ದು ತೋಟಕ್ಕೆ ಕಾವಲು ಕಾಯ್ತಾ ಇದ್ದ. ಕತ್ತಲಾಯಿತು. ಗಿರಿಧರ್ ಒಂದು ಕಡೆ ಆ ತೋಟದಲ್ಲೇ ಮಲಗಿ ನಿದ್ರೆಯನ್ನೂ ಮಾಡಿದ. ಮರುದಿನ ಬೆಳಿಗ್ಗೆ ನಿದ್ರೆಯಿಂದ ಎದ್ದು ಆ ತೋಟವನ್ನು ಸುತ್ತುತ್ತಾ ಇರುವಾಗ ಒಂದು ಮಾವಿನ ಮರದಲ್ಲಿ ಮಾವಿನ ಹಣ್ಣುಗಳು ಕಡಿಮೆಯಾಗಿರುವುದು ಕಾಣಿಸಿತು. ಹರೇ, ಇದೇನಿದು? ನಿನ್ನೆ ತಾನೇ ಈ ಮರದಲ್ಲಿ ಮಾವಿನ ಹಣ್ಣುಗಳನ್ನು ನೋಡಿದೆ, ರಾತ್ರೋರಾತ್ರಿ ಹೇಗಪ್ಪ ಮಾಯವಾಯಿತು? ಕೋಲಲ್ಲಿ ಹೊಡೆದು ಯಾರಾದ್ರೂ ಕಳ್ಳತನ ಮಾಡ್ಕೊಂಡು ತಗೊಂಡೋದ್ರಾ ಏನು?
ಕಳ್ಳ ಆದ್ರೆ ಒಂದು ಮರದ ಹಣ್ಣುಗಳನ್ನು ಮಾತ್ರ ಯಾಕೋ ತಗೊಂಡೋಗ್ತಾರೆ? ತೋಟದಲ್ಲಿರುವ ಎಲ್ಲಾ ಮರದ ಹಣ್ಣುಗಳನ್ನು ಕುಯ್ಕೊಂಡೋಗ್ತಿದ್ರು. ಇದೇನೋ ನಮಗೆ ಗೊತ್ತಿರುವವರೇ ಮಾಡಿದ ಕೆಲಸ. ನಮಗೆ ಗೊತ್ತಿರುವವರ? ನನ್ನ ಬಗ್ಗೆ ಗೊತ್ತಿದ್ದು ನನ್ನ ತೋಟಕ್ಕೆ ಬಂದು ಹಣ್ಣುಗಳನ್ನು ಕುಯ್ಕೊಂಡೋಗ್ತಾರ ಹೇಳು? ಹಾಗೆ ಹೇಳಿ ತೋಟದ ಸುತ್ತಲೂ ಸುತ್ತಾಡ್ತಾ ಇದ್ದ. ರಾತ್ರಿ ಕೂಡ ಆಯಿತು. ಈ ದಿನ ರಾತ್ರಿ ನಿದ್ರೆ ಮಾಡದೆ ಕಾವಲು ಕಾಯ್ತೀನಿ. ಯಾರು ನನ್ನ ತೋಟಕ್ಕೆ ಬಂದು ಮಾವಿನ ಹಣ್ಣನ್ನು ಕುಯ್ತಾರೆ ನೋಡ್ತೀನಿ. ಹಾಗೆ ಹೇಳಿ ಒಂದು ಕಡೆ ಕೂತು ಕಣ್ಣನ್ನು ಮುಚ್ಚಿ ಮತ್ತೆ ನಿದ್ರೆಗೆ ಜಾರಿದ. ಬೆಳಗಿನ ಜಾವದಲ್ಲಿ ಎದ್ದು, ಅಯ್ಯೋ ಏನಿದು, ನನಗೆ ಗೊತ್ತಿಲ್ಲದೆ ನಾನೇ ನಿದ್ರೆ ಮಾಡಿದ್ದೀನಿ. ಇವಾಗ ಯಾವ ಮರದಲ್ಲಿ ಕಳ್ಳತನ ಮಾಡಿದ್ರು? ಹಾಗೆ ಹೇಳಿ ಗಂಗಾಧರ್ ತೋಟ ಎಲ್ಲ ಸುತ್ತಾಡ್ತಿದ್ದ. ಆ ತೋಟದಲ್ಲಿ ಒಂದು ಮರದ ಹಣ್ಣುಗಳನ್ನು ಯಾರೋ ತಗೊಂಡೋಗಿದ್ರು. ಅಯ್ಯೋ, ಮತ್ತೆ ಮಾವಿನ ಹಣ್ಣನ್ನು ಯಾರೋ ಕದ್ಕೊಂಡೋಗಿದಾರಲ್ಲ, ಇವಾಗ ನಾನು ಏನ್ ಮಾಡೋದು? ಹಾಗೆ ಹೇಳಿ ಬೇಜಾರ್ ಮಾಡಿದ ಗಿರಿಧರ್. ಹೀಗೆ ಪ್ರತಿದಿನ ರಾತ್ರಿ ಯಾರೋ ಅವನ ತೋಟದಲ್ಲಿ ಮಾವಿನ ಹಣ್ಣುಗಳನ್ನು ಕುಯ್ಕೊಂಡು ಹೋಗ್ತಾ ಇದ್ರು. ಆದ್ರೆ ಗಿರಿಧರ್ಗೆ ಅವರನ್ನು ಕಂಡುಹಿಡಿಯಲು ಸಾಧ್ಯವಾಗಲಿಲ್ಲ. ಒಂದು ದಿನ ರಾತ್ರಿ ಪಾರ್ವತಮ್ಮ ಚಾಂದಿನಿ ನಿದ್ರೆ ಮಾಡ್ತಿದ್ರು. ಪಾರ್ವತಮ್ಮ ನಿದ್ರೆ ಮಾಡಿದ ನಂತರ ಚಾಂದಿನಿ ನಿಧಾನವಾಗಿ ಎದ್ದು, ಅಜ್ಜಿ ಅಜ್ಜಿ ಹಾಗೆ ಕರೆದ್ಲು. ಆಗ ಅಜ್ಜಿ ಎದ್ದೊಳ್ಳೇ ಇಲ್ಲ. ಹಬ್ಬ, ಈ ಮುದುಕಿ ಚೆನ್ನಾಗಿ ನಿದ್ರೆ ಮಾಡ್ತಿದ್ದಾಳೆ ಹಾಗೆ ಹೇಳಿ ಚಾಂದಿನಿ ನಿಧಾನವಾಗಿ ಮನೆಯಿಂದ ಹೊರಗೆ ಬಂದ್ಲು. ಅದುವರೆಗೆ ನಿದ್ರೆ ಮಾಡುವ ಹಾಗೆ ನಾಟಕ ಮಾಡಿದ ಪಾರ್ವತಮ್ಮ ಅವಳ ಹಿಂದೇನೇ ಹೋದ್ರು. ಚಾಂದಿನಿ ಮಾವಿನ ತೋಟಕ್ಕೆ ಹೋಗುವುದನ್ನು ನೋಡಿ ಪಾರ್ವತಮ್ಮ, ಇದೇನೋ ಈ ಸಮಯದಲ್ಲಿ ತೋಟಕ್ಕೆ ಹೋಗ್ತಾ ಇದ್ದಾಳೆ? ಚಾಂದಿನಿ ಹೋಗಿ ತನ್ನ ತಂದೆಯನ್ನು ನೋಡಿದಾಗ ಗಿರಿಧರ್ ಗೊರಟೆ ಹೊಡ್ಕೊಂಡು ನಿದ್ರೆ ಮಾಡ್ತಾ ಇದ್ದ. ಅಮ್ಮ, ತಂದೆ ಕೂಡ ಚೆನ್ನಾಗಿ ನಿದ್ರೆ ಮಾಡ್ತಿದ್ದಾರೆ. ಬೆಳಿಗ್ಗೆಯಿಂದ ಮಾವಿನ ಹಣ್ಣು ಬೇಕು ಅಂತ ಹೊಟ್ಟೆ ಎಷ್ಟು ಕೇಳ್ತಾ ಇದೆಯೋ. ಹಾಗೆ ಹೇಳಿ ಮಾವಿನ ಮರದಲ್ಲಿರುವ ಹಣ್ಣನ್ನು ಕುಯ್ದು ತಿಂತಾ ಇದ್ಲು. ಅಯ್ಯೋ, ಒಂದೇ ಸಲ ಹೇಗೇನೆ ಹಾಗೆ ತಿಂತೀಯಾ? ಅಂದ್ರೆ ಇಷ್ಟು ದಿನ ಮಾವಿನ ಹಣ್ಣನ್ನು ಕದ್ದು ತಿಂದಿದ್ದು ನೀನೇನಾ? ಇದು ನಿಮ್ ತಂದೆಗೆ ಹೇಳ್ತೀನಿ. ಹರೇ ಗಿರಿ, ಹೇಗೆ ಗೊರಕೆ ಹೊಡ್ಕೊಂಡು ನಿದ್ರೆ ಮಾಡ್ತಿದ್ದೀಯ ನೋಡು. ಇವನಿಲ್ಲಿ ತೋಟಕ್ಕೆ ಕಾವಲಾಗಿ ಇರ್ತಾನಂತೆ. ಎದ್ದೇಳೋ ಎದ್ದೇಳೋ. ಏನಮ್ಮ ಇವಾಗ ಎಬ್ಬಿಸ್ತಾ ಇದ್ದೀರಾ? ಏನು ಅಂತ ಕೇಳ್ತೀಯಾ? ಎದ್ದೇಳು, ಎದ್ದು ನೋಡು ನಿನ್ ಮಗಳು ಏನ್ ಕೆಲ್ಸ ಮಾಡಿದಾಳೆ ಅಂತ. ಈ ರೀತಿ ಕಳ್ಳನನ್ನು ದೇವ್ರು ಕೂಡ ಕಂಡಿಡಿಯಕ್ಕಾಗಲ್ಲ. ನೋಡೋ, ಎದ್ದು ನೋಡೋ. ಹೀಗೆ ಪಾರ್ವತಮ್ಮ ಸಸಿಧರ್ನು ಎಬ್ಬಿಸಿ ತೋರಿಸಿದಾಗ ಚಾಂದಿನಿ ಮುಖದಲ್ಲಿ ಮಾವಿನ ಹಣ್ಣಿನ ರಸವಿತ್ತು. ಏನೋ ಸಣ್ಣ ಮಗು ಅಂತ ಹೇಳ್ದೆ, ಈ ಸಣ್ಣ ಮಗುನೇ ಇಷ್ಟು ದಿನ ನಿನ್ನ ಮಾವಿನ ತೋಟದಿಂದ ಹಣ್ಣುಗಳನ್ನು ಮಾಯ ಮಾಡ್ತಿದ್ದಿದ್ದು ನೋಡು. ಅಜ್ಜಿ ಹೇಳಿದ್ದು ನಿಜಾನಾ? ಯಾಕಮ್ಮ ಹೀಗೆ ಮಾಡಿದೆ? ಆಗ ಚಾಂದಿನಿ ಭಯದಿಂದ, ಆ ಅದು ನಾನ್ ಕೇಳಿದಾಗ ನೀವು ನನಗೆ ಮಾವಿನ ಹಣ್ಣನ್ನು ಕೊಟ್ಟಿಲ್ಲಲ್ಲಪ್ಪ, ಅದಕ್ಕೇನೆ ಹೀಗೆ ಮಾಡ್ದೆ. ಹಾಗೆ ಹೇಳಿದಾಗ ಗಿರಿಧರ್, ಛೇ, ನಾನೇನು ಮುಟ್ಟಾಳ ಕೆಲಸ ಮಾಡ್ಬಿಟ್ಟೆ. ಆ ಮಗು ಕೇಳಿದಾಗ ನಾನು ಒಂದು ಹಣ್ಣನ್ನು ಕೊಟ್ಟಿದ್ರೆ ನನ್ನ ಮಗಳು ಹೀಗೆ ಕಳ್ಳತನ ಮಾಡಿ ತಿಂತ ಇರಲಿಲ್ಲ. ಹೀಗೆ ಅಂದಿನಿಂದ ಚಾಂದಿನಿ ಕೇಳಿದ್ದನ್ನು ತೆಗೆದುಕೊಡ್ತಾನೇ ಇದ್ದ.